ಅವ್ರು ಹೇಳಿದ್ರು.
ಸಾಂಬಾರ್ ಮಾಡು.
ಅಲ್ಲ, ನನಗ್ ಡೌಟ್ ಇದ್ದಿದ್ದು ನೀವು ಮನೇಲಿ ಯಾವ ಬಟ್ಟೆ ಹಾಕ್ತೀರಂತ ಅವ್ರಿಗೆ ಹೆಂಗ್ ಗೊತ್ತಾಯ್ತು ಅಂತ. ಓಕೆ, ಈಗ ಕೆಲ್ಸನೇ ಜೀವನ ಅಂತ ಅನ್ಕೊಂಡಿರೋರಿಗೆ ಖಂಡಿತವಾಗಿಯೂ ಕೆಲಸ ಯಾವಾಗ್ಲೂ ಕೈ ಹಿಡುತ್ತೆ. ನಿಮ್ಮ ಪಾರ್ಟಿ ಸಾಂಗ್ ಮತ್ತಷ್ಟು ಟ್ರೆಂಡಿಂಗ್ ಆಗಿ ಜನ ನಿಮ್ಗೆ ಎಷ್ಟು ಪ್ರೀತಿ ಕೊಡ್ತಾ ಇದ್ದಾರೋ ಅದು ಇನ್ನಷ್ಟು ಜಾಸ್ತಿ ಆಗ್ಲಿ ಅನ್ನೋದು ನಮ್ಮ ಆಸೆ, ಆಶಯ ಕೂಡ ಹೌದು. ಈಗ ಕೊನೆಯ ಹಂತಕ್ಕೆ ಬಂದಿದ್ದೀವಿ. ನಮ್ಮ ಸಿಗ್ನೇಚರ್ ಸ್ಟೆಪ್ ಹಾಕ್ಲೇಬೇಕು ನಾಲ್ಕು ಜನರು.